ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus England ನಡುವೆ ಮೂರು ಪಂದ್ಯಗಳ ಏಕದಿನ ಸರಣಿ ಇನ್ನೇನು ಆರಂಭ ಆಗ್ತದೆ. ಈ ಒಂದು ಸರಣಿಗೂ ಮುನ್ನ ನಮ್ಮ ಟೀಮ್ ಇಂಡಿಯಾದಿಂದ ಆರು ಪ್ಲೇಯರ್ಸ್ ಹೊರಗುಳಿಯಲಿದ್ದಾರೆ. ಅಂದರೆ ಚಾಂಪಿಯನ್ಸ್ ಟ್ರೋಫಿಗೂ ಮುನ್ನ ಇದು ದೊಡ್ಡ ಬದಲಾವಣೆ ಅಂತಲೇ ಟೀಮ್ ಇಂಡಿಯಾದಲ್ಲಿ ಹೇಳ್ಬೋದು. ಬಟ್ ಭಾರತ ತಂಡದಲ್ಲಿ ಇಂಗ್ಲೆಂಡ್ ವಿರುದ್ಧ ಫೆಬ್ರವರಿ ಆರರಿಂದ ಈ ಒಂದು ಏಕದಿನ ಸರಣಿ ಆರಂಭ ಆಗ್ತದೆ. ಇನ್ನು ಫೆಬ್ರವರಿ ಹನ್ನೆರಡನೇ ತಾರೀಕು ಏನಪ್ಪ ಅಂದರೆ ಕೊನೆಯ ಪಂದ್ಯ ಕೂಡ ಇರ್ತಾ ಇದೆ. ಇನ್ನು ಈ ಒಂದು ಪಂದ್ಯಕ್ಕೂ ಮುನ್ನ ನಮ್ಮ ಟೀಮ್ ಇಂಡಿಯಾದಿಂದ ಆರು ಜನ ಸ್ಟಾರ್ ಆಟಗಾರರು ಅವಕಾಶ ಪಡೆಯುವುದಿಲ್ಲ. ಇನ್ನು ಮೊದಲನೇದಾಗಿ ಯಾರಪ್ಪ ಅಂದರೆ, ಇತ್ತೀಚೆಗಷ್ಟೇ ಆಸ್ಟ್ರೇಲಿಯಾ ವಿರುದ್ಧ ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿಯಲ್ಲಿ ಅದ್ಭುತ ಪರ್ಫಾರ್ಮೆನ್ಸ್ ನೀಡಿದ ಟೀಮ್ ಇಂಡಿಯಾದ ಕೀ ಬಾಲರ್ ಜಸ್ಪ್ರೀತ್ ಬುಮ್ರಾ. ಇನ್ನು ಜಸ್ಪ್ರೀತ್ ಬುಮ್ರಾ ಏನಪ್ಪ ಅಂದರೆ ಇದೀಗ ಇಂಜುರಿಯಿಂದ ಕೂಡ ಬಳಲ್ತಿದ್ರು. ಹೀಗಾಗಿ ನೇರವಾಗಿ ಅವರನ್ನು ನಾವು ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಕೂಡ ನೋಡ್ಬೋದು. ಅಂದರೆ ಅವರು ಚಾಂಪಿಯನ್ಸ್ ಟ್ರೋಫಿಗೂ ಕೂಡ ಡೌಟ್ ಅಂತಲೇ ಹೇಳ್ಬೋದು. ಇನ್ನು ಇಂಗ್ಲೆಂಡ್ ಸರಣಿಯಿಂದ ಅವರು ಸಂಪೂರ್ಣ ಕಿಕ್ಔಟ್ ಆಗಲಿದ್ದಾರೆ. ಇನ್ನು ಎರಡನೇದಾಗಿ ಮೊಹಮ್ಮದ್ ಸಿರಾಜ್. ಇನ್ನು ಜಸ್ಪ್ರೀತ್ ಬುಮ್ರಾ ಬಳಿಕ ಟೀಮ್ ಇಂಡಿಯಾದಲ್ಲಿ ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟದ್ದು ಬಿ ಜಿ ಟಿಯಲ್ಲಿ ಅದು ಮೊಹಮ್ಮದ್ ಸಿರಾಜ್ ಅಂತ ಹೇಳ್ಬೋದು. ಹೀಗಾಗಿ ಅವರಿಗೂ ಕೂಡ ಈ ಒಂದು ಇಂಗ್ಲೆಂಡ್ ಸರಣಿಯಲ್ಲಿ ಅವಕಾಶ ಸಿಗುವುದಿಲ್ಲ. ಅಂದರೆ ಇಂಗ್ಲೆಂಡ್ ಸರಣಿಗೆ ರೆಸ್ಟ್ ನೀಡಿ ನೇರವಾಗಿ ಚಾಂಪಿಯನ್ಸ್ ಟ್ರೋಫಿಗೆ ಅವರನ್ನು ಕರೆಸುವ ಪ್ರಯತ್ನ ಮಾಡ್ತಿದ್ದಾರೆ. ಇನ್ನು ಮೂರನೇದಾಗಿ ಭಾರತ ಟಿ ಟ್ವೆಂಟಿ ತಂಡದ ನಾಯಕ Suryakumar yadav. ಇನ್ನು ಇಂಗ್ಲೆಂಡ್ ವಿರುದ್ಧ ಏಕದಿನ ಸರಣಿಯಲ್ಲಿ ಮತ್ತೋರ್ವ ಸ್ಟಾರ್ ಆಟಗಾರ Suryakumar yadav ಕೂಡ ಅವಕಾಶ ಪಡೆಯೋದು ಡೌಟ್ ಅಂತ ಹೇಳ್ಬೋದು. ಇನ್ನು ಇತ್ತೀಚೆಗೆ ಅವರ ಪ್ರದರ್ಶನ ಕೂಡ ಅಷ್ಟೊಂದು ಹೇಳಿಕೊಳ್ಳುವಂತಿಲ್ಲ. ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರರ ಏಕದಿನ ವಿಶ್ವಕಪ್ವರೆಗೆ ಅವರು ಭಾರತದ ತಂಡದ ಪ್ರಮುಖ ಭಾಗವಾಗಿದ್ದರು. ಆದರೆ ವಿಶೇಷವಾದದ್ದನ್ನು ಪ್ರದರ್ಶಿಸಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಫೈನಲಲ್ಲಿ ಸೋಲಿನ ನಂತರ ಅವರನ್ನು ತಂಡದಿಂದ ಕೈ ಬಿಡಲಾಯಿತು. ಇದಲ್ಲದೆ ದೇಸಿ ಟೂರ್ನಿಯಲ್ಲೂ Suryakumar yadav ಪ್ರದರ್ಶನ ಅಷ್ಟೊಂದು ಹೇಳಿಕೊಳ್ಳುವಂತಿಲ್ಲ. ಹೀಗಾಗಿ ಅವರಿಗೆ ಏಕದಿನ ತಂಡದಲ್ಲಿ ಸ್ಥಾನ ಸಿಗುವುದಿಲ್ಲ. ನಾಲ್ಕನೇದಾಗಿ ಇತ್ತೀಚಿನ ದಿನಗಳಲ್ಲಿ ಟಿ ಟ್ವೆಂಟಿಯಲ್ಲಿ ಅದ್ಭುತ ಫಾರ್ಮ್ನಲ್ಲಿರುವ ಸಂಜು ಸ್ಯಾಮ್ಸನ್ಗೂ ಕೂಡ ಏಕದಿನ ಸರಣಿಯಲ್ಲಿ ಅವಕಾಶ ಸಿಗುವ ಭರವಸೆ ಇಲ್ಲ. ಅವರು ಹದಿಮೂರು ತಿಂಗಳ ಹಿಂದೆ ಅಂದರೆ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಕೊನೆಯ ಏಕದಿನ ಪಂದ್ಯವನ್ನು ಆಡಿದರು. ಇದಲ್ಲದೆ ಅವರು ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಆಗಿರುವ ಕಾರಣ ರಿಷಬ್ ಪಂತ್ ಮತ್ತು ಕೆ ಎಲ್ ರಾಹುಲ್ ಅವರನ್ನು ಬಿ ಸಿ ಸಿ ಐನ ಮೊದಲ ಆಯ್ಕೆ ಎಂದು ಹೇಳಲಾಗ್ತಿದೆ. ಅಂದರೆ ಸ್ಯಾಮ್ಸನ್ ಕೂಡ ಏಕದಿನ ತಂಡದ ಯೋಜನೆಯಲ್ಲಿಲ್ಲ. ಇನ್ನು ಐದನೇದಾಗಿ ishan kishan. ishan kishan ಕೂಡ ಅವಕಾಶದ ನಿರೀಕ್ಷೆಯಲ್ಲಿದ್ದಾರೆ. ಆದರೆ ಸ್ಯಾಮ್ಸನ್ ಅವರಂತೆ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಆಗಿರುವ ಕಾರಣ ಅವರಿಗೂ ಸ್ಥಾನ ಸಿಗುವುದು ಅನುಮಾನ. ಇದಲ್ಲದೆ ಅವರು ವಿಜಯ್ ಹಜಾರೆ ಟ್ರೋಫಿಯಲ್ಲಿ ನಲವತ್ತೈದರ ಸರಾಸರಿಯಲ್ಲಿ ಮುನ್ನೂರ ಹದಿನಾರು ರನ್ ಗಳಿಸಿದ್ದಾರೆ. ಹೀಗಿದ್ದರೂ ಸದ್ಯಕ್ಕೆ ಅವರಿಗೆ ಅವಕಾಶ ಸಿಗುವುದು ತುಂಬ ಕಷ್ಟ ಅಂತ ಹೇಳ್ಬೋದು. ಇನ್ನು ಆರನೇದಾಗಿ ಏನಪ್ಪ ಅಂದರೆ ಕನ್ನಡಿಗ ಕೆ ಎಲ್ ರಾಹುಲ್ ಕೂಡ ಇತ್ತೀಚೆಗೆ ಬಂದ ವರದಿಯ ಪ್ರಕಾರ ಅವರು ಕೂಡ ಏಕದಿನ ಸರಣಿಯಿಂದ ಹೊರಗುಳಿಯುವುದು ಕನ್ಫರ್ಮ್ ಅಂತ ಹೇಳ್ಬೋದು.
ಇನ್ನು kl Rahul ಇತ್ತೀಚೆಗಷ್ಟೇ ಪಿ ಜಿ ಟಿಯಲ್ಲಿ ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟಿದ್ದರು. ಹೀಗಾಗಿ ಅವರಿಗೆ ರೆಸ್ಟ್ ನೀಡಿ ಯುವ ಆಟಗಾರರಿಗೆ ಮಣೆ ಹಾಕುವ ಯೋಜನೆಯನ್ನು ಬಿ ಸಿ ಸಿ I ಕೈಗೊಂಡಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ಈ ಆರು ಜನ ಸ್ಟಾರ್ ಆಟಗಾರರಲ್ಲಿ ನಿಮ್ಮ ನೆಚ್ಚಿನ ಪ್ಲೇಯರ್ ಯಾರು ಎಂಬುದನ್ನು ಕಮೆಂಟ್ ಮಾಡಿ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. Thank you.